ಯಾರೋ ಬಟ್ಟಂಗಿಗಳು ಒಂದಿಬ್ಬರು ಮೂವರು ನನ್ನ ಹತ್ರ ಲಾಭ ತಗೊಂಡು ನಿಮ್ಮ ಹತ್ರ ಬಂದವರಲ್ಲ, ಅವರು ಲಾಭ ಮಾಡ್ಕೊಳಕ್ ಬಂದಿರುವಂತ ದಳ್ಳಾಳಿಗಳು ನಿಮ್ಮ ಹತ್ರ ಬಂದಿರೋದು, ರಾಜಕಾರಣಿಗಳಲ್ಲ.
ನೋಡಿದ್ದು ನನ್ನ ಹತ್ರ ಹಣ ತಕೊಂಡು ನಿಮ್ಮ ಹತ್ರ ಬಂದಿದ್ದಾರೆ ಅವರು, ಅವ್ರ ಹತ್ರ ಹುಷಾರಾಗಿರಿ ಅಂತ. ನಾನು ಹೇಳುವಂಥದ್ದು ಹಣ ಕೊಟ್ಟಿದ್ದೀನಿ ಅಂತ ಅವರು ಹೇಳ್ತಾ ಇದ್ದಾರೆ. ಅಂದ್ರೆ ಅವರು ನಿಮ್ಮ ಹತ್ರ ಪ್ರೀತಿ ವಿಶ್ವಾಸದಿಂದ ಇರಲಿಲ್ಲ, ನೀವು ಅವರನ್ನ ಹಣದಿಂದ ಅವರಿಗೆ ಆಸೆ ಆಮಿಷಗಳನ್ನು ಒಡ್ಡಿ ಅವರನ್ನ ನಿಮ್ಮ ಹತ್ರ ಇಟ್ಕೊಂಡಿದ್ರಿ ಅಂತ ಕಾಣ್ತದೆ. ಬಹುಶಃ ನೀವು ನಿಮ್ಮ ನಿಜ ಬಣ್ಣ ಅವರ ಬಯಲಾಗಿರ್ತಕ್ಕಂಥದ್ರಿಂದ ಬಹುಶಃ ಅವರು ನಾವು ಏನ್ ಮಾತಾಡ್ತೀವಿ ಅದ್ರ ಪ್ರಕಾರ ನಡ್ಕೊಳ್ತೀವಿ ಅಂತ ಹೇಳಿ ನಮ್ಮ ಹತ್ರ ಬಂದಿದ್ದಾರೆ. ನಾವು ಯಾರನ್ನೂ ದಳ್ಳಾಳಿ ಮತ್ತೊಂದು ಮಗದೊಂದು ಅಂತ ಹೇಳಿ ನಾವು ಕರೆಯಕ್ ಹೋಗೋದಿಲ್ಲ. ನೀವು ಕಾಂಗ್ರೆಸ್ ಪಕ್ಷದಲ್ಲಿ ಗೆದ್ದಂಥವ್ರು ಒಂದೇ ವರ್ಷಕ್ಕೆ ಕೇವಲ ಅಧಿಕಾರ ಪಡೆಯೋದಕ್ಕೆ ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ಗೆ ಬಿಜೆಪಿಯಲ್ಲಿ ಹೋಗಿ ಸೇರ್ಕೊಂಡು ಮಂತ್ರಿ ಆದ್ರಲ್ಲ, ನಿಮ್ಮನ್ನ ಏನಂತ ಕರಿಬೇಕು? ಅದರಿಂದ ಆ ರೀತಿ ಪದಗಳು ಬಳಸುವಂತ ಸಂದರ್ಭದಲ್ಲಿ ಸ್ವಲ್ಪ ಜವಾಬ್ದಾರಿಯುತವಾಗಿ ಬಳಸೋದು ಉತ್ತಮ. ಯಾರೇ ಆಗ್ಲಿ ರಾಜಕಾರಣದಲ್ಲಿ ಪಕ್ಷ ಬದಲಾವಣೆ ಮಾಡ್ತಕ್ಕಂಥದ್ದು ಪ್ರಕ್ರಿಯೆಗಳು ಮತ್ತೊಂದು ಇವೆಲ್ಲ ಸಹಜವಾಗಿ ನಡೀತಾ ಇದೆ. ನೀವು ಆ ಕೆಲಸ ಮಾಡಿದ್ದೀರಾ. ಬಿಜೆಪಿಯವರು ಕಾಂಗ್ರೆಸ್ ಮತ್ತು ಇತರೆ ಪಕ್ಷಗಳಲ್ಲಿ ಇರ್ತಕ್ಕಂಥ ಹಲವಾರು ಹಲವರ ಮೇಲೆ ಆರೋಪಗಳನ್ನ ಮಾಡಿ C B I E D ತನಿಖೆಗಳನ್ನ ಮಾಡಿಸಿ ಮತ್ತೆ ಅವರನ್ನ ನಿಮ್ಮ ಪಕ್ಷಕ್ಕೆ ತೆಗೆದುಕೊಂಡು ಅದೇನೋ ವಾಷಿಂಗ್ ಮೆಷಿನ್ ಅಲ್ಲಿ ಎಲ್ಲಾರನ್ನು ಶುದ್ಧ ಮಾಡ್ಕೊಂಡ್ಬಿಟ್ಟಿದೀವಿ ಅಂತ ಹೇಳಿ ಅವ್ರ ಮೇಲಿದ್ದಂತ ಕೇಸುಗಳು ಮತ್ತೊಂದನ್ನ ಅದಕ್ಕೆ ಅವರನ್ನ ತಮ್ಮ ಪಕ್ಷದಲ್ಲಿ ಲೋಕಸಭಾ ಸದಸ್ಯರನ್ನಾಗಿ ಕೆಲವ್ರನ್ನ ಮಾಡ್ಕೊಂಡಿದ್ದೀರಾ, ಕೆಲವರನ್ನ ತಮ್ಮ ಪಕ್ಷದಲ್ಲಿ ಅವ್ರನ್ನ ಇಟ್ಕೊಂಡು ಬೇರೆ ರೀತಿಯಲ್ಲಿ ಬಳಸ್ಕೊಳ್ತಾ ಇದ್ದೀರಾ. ಅದರಿಂದ ಸುಧಾಕರ್ ಅವ್ರಿಗೆ ಪಿ ಎಲ್ ಡಿ ಬ್ಯಾಂಕ್ ಗೆದ್ದಿದ್ದಾರೆ, ಅವರ ಅವರ ಆಧೀನದಲ್ಲಿತ್ತು ಪಿ ಎಲ್ ಡಿ ಬ್ಯಾಂಕು. ನಮ್ಮ ಯಾಕಂದ್ರೆ ಸಹಕಾರಿ ಕ್ಷೇತ್ರದಲ್ಲಿ ಸಂಖ್ಯೆಗಳು ಕಮ್ಮಿ ಇರ್ತದೆ, ಮತದಾರರ ಸಂಖ್ಯೆ ಕಮ್ಮಿ ಇರ್ತದೆ. ಯಾರು ಅಧಿಕಾರದಲ್ಲಿ ಇರ್ತಾರೆ ಅವರು ಸ್ವಲ್ಪ ಬುದ್ಧಿವಂತಿಕೆಯಿಂದ ಅವ್ರಿಗೆ ಅನುಕೂಲವಾಗಿರೋ ರೀತಿಯಲ್ಲಿ ಅದನ್ನ ಸದಸ್ಯರನ್ನ ಮಾಡಿಕೊಂಡು ಅವರಿಗೆ ಲೋನ್ ಕೊಡುವಂಥದ್ದು ಮತ್ತೊಂದು ಕೊಡುವಂಥದ್ದು ಈ ಸಹಜವಾಗಿ ಸಹಕಾರಿ ಕ್ಷೇತ್ರದಲ್ಲಿ ನಾವಿದ್ರು ಅದೇ ಮಾಡೋದು, ಬೇರೆಯವರಿದ್ರು ಅದೇ ಮಾಡೋದು. ಆ ರೀತಿ ಮಾಡ್ಕೊಂಡು ಬಂದಿದ್ರು. ನಾವು ಆದ್ರೆ ನಾವು ಪ್ರಬಲವಾದಂತ ಸ್ಪರ್ಧೆ ಕೊಡಬೇಕು ಅಂತ ಹೇಳಿ ಅವಿರೋಧವಾಗಿ ಆಯ್ಕೆ ಆಗ್ಬಾರ್ದು ಅಂತ ಹೇಳಿ ನಮ್ಮ ಮುಖಂಡರೆಲ್ಲರೂ ಒಗ್ಗಟ್ಟಾಗಿ ಅಲ್ಲಿ ಕೆಲಸ ಮಾಡಿದ್ರು. ಅಂತಿಮವಾಗಿ ಮತದಾರರು ಅಲ್ಲಿ ಇರ್ತಕ್ಕ ಆ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರು ತೀರ್ಮಾನ ಮಾಡಿದ್ದಾರೆ. ಕೆಲವು ಕಮ್ಮಿ ಅಂತರದಲ್ಲಿ ಸೋತಿದ್ದೀವಿ, ಕೆಲವು ಜಾಸ್ತಿ ಅಂತರದಲ್ಲಿ ಸೋತಿದ್ದೀವಿ. ಆದ್ರೆ ಪಕ್ಷದ ಅಸ್ತಿತ್ವ ಉಳಿಸ್ಕೊಳ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಅದರಿಂದ ಇದು ಆ ಜನರ ತೀರ್ಮಾನ ಬೇರೆ ಅಂತಕ್ಕಂಥದ್ದಕ್ಕೆ ವಿಶ್ಲೇಷಣೆ ಮಾಡುವಂಥದ್ದಕ್ಕೆ ಸಹಕಾರಿ ಕ್ಷೇತ್ರದ ಚುನಾವಣೆಗಳಲ್ಲಿ ಅದು ಸಾಧ್ಯ ಇಲ್ಲ. ಅದರಿಂದ ಸ್ವಲ್ಪ ಅವರು ಮಾತಾಡುವಂಥ ಸಂದರ್ಭದಲ್ಲಿ ಸ್ವಲ್ಪ ಜವಾಬ್ದಾರಿಯಿಂದ ಮಾತಾಡಿದ್ರೆ ಒಳ್ಳೇದು. ಯಾಕಂದ್ರೆ ಅವ್ರು ಬಹಳ ಮೇಧಾವಿಗಳು, ಅವರಷ್ಟು ಬುದ್ಧಿವಂತಿಕೆ, ಅವರಷ್ಟು ಭಾಷೆಯ ಮೇಲೆ ಪ್ರೌಢಿಮೆ, ಇವ್ಯಾವು ನಮಗೆ ಅಷ್ಟು ತಿಳುವಳಿಕೆ ಇಲ್ಲ ನಮಗೆ. ಯಾಕಂದ್ರೆ ಅವ್ರು ಸ್ವಲ್ಪ ಬಹಳ ಹೆಚ್ಚು ಬೇರೆ ಬೇರೆ ದೊಡ್ಡ ದೊಡ್ಡ ಜನರ ಜೊತೆ ಸಂಪರ್ಕ ಇರ್ತಕ್ಕಂಥವ್ರಾದ್ರಿಂದ ಅದರಿಂದ ಒಳ್ಳೆ ರೀತಿಯಲ್ಲಿ ಸಂಪರ್ಕ ಇದ್ದು ಒಳ್ಳೆ ಭಾಷೆಯನ್ನ ಕಲ್ತಿದ್ದಾರೆ. ನಾವು ಜನರ ಮಧ್ಯೆ ಇದ್ದು ಜನರ ಜೊತೆಯಲ್ಲಿ ಆ ಭಾಷೆ, ಆ ಜನರ ಜೊತೆ ಒಡನಾಟ ಇಟ್ಕೊಂಡಿರೋರು ನಮ್ಗೆ ಆ ಭಾಷೆನೇ ಬರೋದು. ಅದರಿಂದ ಆ, ಆ ರೀತಿ ಬಳಕೆ ಮಾಡ್ತಕ್ಕಂಥದ್ದು ಒಳ್ಳೇದಲ್ಲ. ಇವತ್ತು ನಿಮ್ ಜೊತೆ ಇದ್ರು ಇದ್ದಿದ್ರೆ ಒಳ್ಳೆಯವರು, ಬಿಟ್ಟೋದ್ಮೇಲೆ ಕೆಟ್ಟವರು ಅಂತಕ್ಕಂಥದ್ದು ಹೇಳುವಂಥದ್ದು ಸರಿ.